ಬೆಂಗಳೂರು ಗ್ರಾಮಾಂತರ ರಣಕಣದಲ್ಲಿ Dr Manjunath ಫುಲ್ ಆಕ್ಟಿವ್ ಆಗ್ತಾ ಇದ್ದಾರೆ. ವೈದ್ಯಕೀಯ ಲೋಕದಲ್ಲಿ ಸಾಕಷ್ಟು ಸವಾಲುಗಳನ್ನ ಎದುರಿಸಿದ್ದೇನೆ, ರಾಜಕೀಯ ಕ್ಷೇತ್ರದಲ್ಲೂ ಸಿದ್ಧವಾಗಿದ್ದೇನೆ, ಮೋದಿ ಹ್ಯಾಟ್ರಿಕ್ ಅನ್ನ ಸಾಧಿಸ್ತಾರೆ ಅನ್ನುವಂತ ಭರವಸೆಯ ಮಾತುಗಳನ್ನ Dr Manjunath ಆಡಿದ್ದಾರೆ. ಇಲ್ಲಿವರೆಗೂ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸಲಹೆಗಳನ್ನ ಕೊಡ್ತಾ ಇದ್ರು, ಆದ್ರೆ ಈಗ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಭರವಸೆಯ ಮಾತುಗಳನ್ನ ಆಡ್ತಾ ಇದ್ದಾರೆ. ಗ್ರಾಮಾಂತರ ಕ್ಷೇತ್ರದಲ್ಲಿ ಜನರು ನಮ್ಮ ಪರವಾಗಿದ್ದಾರೆ, ಎನ್ಡಿಎ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಎಲ್ಲರ ಸಹಕಾರ ಇದೆ. ಪ್ರಧಾನಿ ಮೋದಿ ಅವರು ನಿಮ್ಮಂತವರು ರಾಜಕೀಯಕ್ಕೆ ಬರಬೇಕು ಅಂದ್ರು. DK Suresh ವಿರುದ್ಧ ಫೈಟ್ ಅಲ್ಲ, ಕಾಂಗ್ರೆಸ್ ವಿರುದ್ಧ ಅಷ್ಟೇ ಅಂತ Dr Manjunath ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾತನಾಡಿದ್ದಾರೆ.
ಸೇವೆ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಎಲ್.ಎನ್. ಸ್ವಾಮಿ Dr Manjunath ಅವರನ್ನೇ ಮಾತನಾಡಿಸಿದ್ದಾರೆ. ಏನೆಲ್ಲ ಮಾತಾಡಿದ್ದಾರೆ ನೋಡೋಣ ಬನ್ನಿ.
2024ರ ಲೋಕಸಭಾ ಚುನಾವಣೆ ಸಿದ್ಧತೆ ಶುರುವಾಗಿದೆ. ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಯಾಗಿ Dr Manjunath ಅವರು ಬಿಜೆಪಿಯಿಂದ ಅಭ್ಯರ್ಥಿಯ ಕಣಕ್ಕಿಳಿತಾ ಇದ್ದಾರೆ. ಸಾಕಷ್ಟು ಸವಾಲುಗಳು, ನಿರೀಕ್ಷೆಗಳು ಕೂಡ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ Dr Manjunath ಕೂಡ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
2000 ಲೋಕಸಭಾ ಚುನಾವಣೆ ಹೇಗಿದೆ ಸರ್ ಸಿದ್ಧತೆ?
ಅಂದರೆ ಈಗ ಜನರೇ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ಯಾಕೆಂದರೆ ನಾನು ಈ ರಾಜಕೀಯ ಕ್ಷೇತ್ರಕ್ಕೆ ಬಂದಿರೋದು ಜನರ ಒತ್ತಾಯದ ಮೇರೆಗೆ ಬಂದಿದ್ದೇನೆ. ಯಾಕೆಂದರೆ ನಾನು ದೀರ್ಘಕಾಲ ಸುಮಾರು 40 ವರ್ಷ ಆರೋಗ್ಯ ಕ್ಷೇತ್ರದಲ್ಲಿ, ಅದರಲ್ಲೂ ಹೃದ್ರೋಗ ಕ್ಷೇತ್ರದಲ್ಲಿ ಒಂದು ಹಲವಾರು ಬದಲಾವಣೆಗಳನ್ನು ತಂದು ಲಕ್ಷಾಂತರ ರೋಗಿಗಳಿಗೆ ಚಿಕಿತ್ಸೆ ಕೊಡುವ ಮೂಲಕ ಒಂದು ಜನರಲ್ಲಿ ಒಂದು ವಿಶ್ವಾಸವನ್ನು ಗಳಿಸಿದ್ದೇನೆ. ಇವನ್ ಕಡುಬಡವರು, ನಿರ್ಗತಿಕರು, ಕೂಲಿ ಕಾರ್ಮಿಕರು ಕೂಡ ಒಂದು ಗುಣಮಟ್ಟದ ಶಸ್ತ್ರಚಿಕಿತ್ಸೆಯನ್ನು ಅಥವಾ ಹೃದ್ರೋಗ ಇತರ ಶಸ್ತ್ರಚಿಕಿತ್ಸೆಗಳನ್ನು ಪಡ್ಕೋಬೋದು ಅನ್ನುವ ವಿಶ್ವಾಸವನ್ನು ಮೂಡಿಸಿ ಆ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ. ಯಾಕೆಂದರೆ ಆರೋಗ್ಯ ಕ್ಷೇತ್ರ ಕೂಡ ಒಂದು ಸಮಾಜ ಸೇವೆನೇ, ವೈದ್ಯಕೀಯ ಕ್ಷೇತ್ರ ಕೂಡ ಸಮಾಜ ಸೇವೆನೇ. ಈಗ ರಾಜಕೀಯಕ್ಕೆ ಯಾಕೆಂದರೆ ಪಕ್ಷಾತೀತವಾಗಿ ಹಲವಾರು ನನ್ನ ಸ್ನೇಹಿತರುಗಳು, ಸಾಮಾನ್ಯ ಜನರು ಮತ್ತು ಹಲವಾರು ಪಕ್ಷಗಳ ಕಾರ್ಯಕರ್ತರು ಹಾಗೂ ಮತ್ತು ಪರಿಣತರು ಮತ್ತು ವಿಜ್ಞಾನಿಗಳು ಎಲ್ಲ, ಇಲ್ಲ ನೀವು ನಿಮ್ಮ ಸೇವೆ ಏನು ಮಾಡಿದ್ದೀರಾ, ಏನು ಸಾಧನೆಗಳನ್ನು ಮಾಡಿದ್ದೀರಾ, ಯಾವ ರೀತಿ ಸುಧಾರಣೆಗಳನ್ನು ತಂದಿದ್ದೀರಾ ಆರೋಗ್ಯ ಕ್ಷೇತ್ರದಲ್ಲಿ, ಇದು ಕೇವಲ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿರಬಾರ್ದು, ನಿಮಗೆ ಭಾರತ ದೇಶಕ್ಕೆ ಇದನ್ನು ನೀವು ಅನುಕರಣೆ ಮಾಡಿದರೆ ಅನುಕೂಲ ಆಗುತ್ತೆ ದೇಶಕ್ಕೆ ಅನ್ನುವ ಹಿನ್ನೆಲೆಯಲ್ಲಿ ನಾನೇನು ಅಂದ್ಕೊಂಡೆ ಲೋಕಸಭೆ ಪ್ರವೇಶ ಮಾಡುವ ಮೂಲಕ, ಯಾಕೆಂದರೆ ಅದು ನಿಮಗೆ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನೆಲ್ಲ ಮಾಡಬೇಕಾದ್ರೆ ನಿಮಗೆ ಒಂದು ಭೂಮಿಕೆ ಬೇಕು, ನಿಮಗೆ ಒಂದು ವೇದಿಕೆ ಬೇಕು. ಹಾಗಾಗಿ ನಾನು ಈ ಚುನಾವಣೆಗೆ ನಾನು BJP ಅಭ್ಯರ್ಥಿಯಾಗಿ, ಅಂದರೆ BJP JDS NDA ಮೈತ್ರಿ ಅಭ್ಯರ್ಥಿಯಾಗಿ BJP ನಲ್ಲಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅಂದರೆ ಇವತ್ತು ಸಿದ್ಧತೆ ಕೂಡ ಚೆನ್ನಾಗಿದೆ. ಅಂದರೆ ಜನರೇ ಸ್ವಯಂ ಪ್ರೇರಿತರಾಗಿ ಇವತ್ತು ನಮ್ಮ ಪರವಾಗಿ ಪ್ರಚಾರ ಮಾಡ್ತಾ ಇರೋದು ಬಹಳ ವಿಶ್ವಾಸವನ್ನು ತಂದಿದೆ, ಸಂತೋಷವನ್ನು ತಂದಿದೆ, ಈ ರೀತಿಯಾಗಿದೆ. ಮತ್ತು BJP ಮತ್ತು JDS Bengaluru ಗ್ರಾಮಾಂತರ ಭಾಗದಲ್ಲಿ ಸ್ವಂತ ಬಲ ಇದೆ ಮತ್ತು ನರೇಂದ್ರ ಮೋದಿಯವರ ವರ್ಚಸ್ಸು ಕೂಡ ಹೆಚ್ಚಾಗಿದೆ. ಇದು ಅವರ ಮೂರನೇ ಎಲೆಕ್ಷನ್ನು, ಹ್ಯಾಟ್ರಿಕ್ ಎಲೆಕ್ಷನ್ ಅಂತ ಹೇಳಬೇಕಾಗತ್ತೆ. ಹೀಗಾಗಿ ಒಟ್ಟ ನಂತರ ದೇವೇಗೌಡರು, ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು ಅವರ ಸಲಹೆ, ಅವರ ಸಹಕಾರ ಕೂಡ ತುಂಬ ನಮಗೆ ಆಶೀರ್ವಾದ ಆಗಲಿದೆ.
ಒಂದು ಕಡೆ ವೈದ್ಯಕೀಯ ಲೋಕದಲ್ಲಿ ಕ್ಷೇತ್ರದಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ರೆ, ಈ ರಾಜಕೀಯ ಕ್ಷೇತ್ರದಲ್ಲಿ ಸವಾಲು ಎದುರಿಸೋದಕ್ಕೆ ಯಾವ ರೀತಿ ಒಂದು ಪ್ರಿಪ್ರೇಷನ್ ಯಾವ ರೀತಿ ಇದೆ, ಮಂಜುನಾಥ್ ಅವರು ಯಾವ ರೀತಿ ಸಿದ್ಧತೆ ಆಗ್ತಾ ಇದ್ದಾರೆ ಅಂತ?
ಅಂದರೆ ನಮ್ಮ ಹೃದ್ರೋಗ ಕ್ಷೇತ್ರದಲ್ಲಿ 18 ವರ್ಷ ನಾನು ನಿರ್ದೇಶಕರಾಗಿ ಕೆಲಸ ಮಾಡಿದ್ದೇನೆ, ನಿರ್ದೇಶಕನ ಕೆಲಸ ಮಾಡಿದ್ದೇನೆ. ಅದು ಕೂಡ ಹೂವಿನ ಹಾಸಿಗೆ ಏನಾಗಿರಲಿಲ್ಲ, ಅದು ಮುಳ್ಳಿನ ಹಾಸಿಗೆನೇ ಆಗಿತ್ತು. ಸೊ ಇದು ಕೂಡ ಇವತ್ತು ರಾಜಕೀಯ ಕ್ಷೇತ್ರ ಇಂದಿನ ಈ ವ್ಯವಸ್ಥೆಗಳಲ್ಲಿ ಒಂದು ಸವಾಲಾಗೇ ಇದೆ. ಈ ಸವಾಲನ್ನು ನಾವು ಎದುರಿಸಲಿಕ್ಕೆ ಸರ್ವಸಿದ್ಧತೆ ಎಲ್ಲ ಆಗಿದೆ.
ಒಂದು ಕಡೆ ಸರ್ಕಾರದ ವಿರುದ್ಧ ಮಂಜುನಾಥ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಸಾಕಷ್ಟು ಆ ಕುತೂಹಲ ಮೂಡಿಸ್ತಾ ಇದೆ. ಮಂಜುನಾಥ್ ಅಂದ್ರೆ ಡಾಕ್ಟರ್ ಕಡೆಯಿಂದನೂ ಮತದಾರರು ಸಾಕಷ್ಟು ಒಂದು ನಿರೀಕ್ಷೆಯನ್ನ ಇಟ್ಟಿರ್ತಾರೆ. ವೈದ್ಯಕೀಯ ಲೋಕನ ಹೊರತುಪಡಿಸಿ ರಾಜಕೀಯ ಕ್ಷೇತ್ರಕ್ಕೂ ಬಂದಾಗ ತಮ್ಮದೇ ಆದಂತಹ ಒಂದು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಹೇಗಿದೆ ಸರ್ ಜನ ಅಭಿಪ್ರಾಯ ಹೇಗಿದೆ?
ಅಲ್ಲ, ಜನಾಭಿಪ್ರಾಯ ತುಂಬ ಚೆನ್ನಾಗಿದೆ. ನೀವು ಬಂದಿದ್ದು ಒಳ್ಳೇದಾಯಿತು. ಇವಾಗ ತಾನೇ ಆನೇಕಲ್ಲಿಂದ ಫೋನ್ ಮಾಡಿದರು, ಕುಣಗಲಿಂದ ಫೋನ್ ಮಾಡಿದರು, ಮಾಗಡಿಯಿಂದ ಫೋನ್ ಮಾಡಿದರು. ನೀವು ಬಂದಿದ್ದು ಬಹಳ ಖುಷಿಯಾಯಿತು. ಯಾಕೆಂದರೆ ನೀವು ಎಲ್ಲಿ ಹಿಂದಕ್ಕೆ ಹೋಗ್ತೀರೋ ಅಂತ ನಮಗೆ ಆತಂಕ ಆಗಿತ್ತು. ನೀವು ಈ ನಿರ್ಧಾರ ತಗೊಂಡಿರೋದು ಒಳ್ಳೆಯದು, ನಾವೆಲ್ಲ ನಿಮ್ಮ ಜೊತೆ ನಿಲ್ತೀವಿ. ಸೊ ಯಾಕೆಂದರೆ ಇವತ್ತು ನಮ್ಮ ಮೋದಿಯವರ ಸರ್ಕಾರದಲ್ಲಿ ಪರಿಣಿತರಿಗೆ, ಸಾಧಕರಿಗೆ ಮತ್ತು ಹೊಸ ಹೊಸ ಸಲಹೆಗಳನ್ನು ಕೊಡುವಂಥವ್ರಿಗೆ ಹೆಚ್ಚು ಪ್ರಾತಿನಿಧ್ಯ ಅಥವಾ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ನಾನು ಈ ಲೋಕಸಭೆ ಸ್ಪರ್ಧೆ ಮಾಡಿರೋದು ಉದ್ದೇಶ, ಏನಾದರೂ ಇದು ಬಂದಿರೋದು ರಾಜಕೀಯ ಕ್ಷೇತ್ರ ಆದರೂ ಕೂಡ ನಾನು ಮಾಮೂಲಿ ರಾಜಕೀಯ ಮಾಡಲಿಕ್ಕಂತೂ ಬಂದಿಲ್ಲ, ಏನಾದರೂ ಸೇವೆ ಮಾಡಲಿಕ್ಕೆ ಅವಕಾಶ ಸಿಗ್ಬೋದು ಅನ್ನುವ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ. ಯಾಕೆಂದರೆ ಇವತ್ತು ರಾಜಕೀಯ ಕ್ಷೇತ್ರ ಹಿಂದೆ ಇದು ಕೂಡ ಸಮಾಜ ಸೇವೆ ಕ್ಷೇತ್ರನೇ ಆಗಿತ್ತು. ಆದರೆ ಇತ್ತೀಚೆಗೆ ಬದಲಾವಣೆ ಆಗಿದೆ, ಇದು ಬೇರೆ ಬೇರೆ ಥರ ಆಗ್ತಾ ಇದೆ. ಬಟ್ ಅದರಲ್ಲೂ ಕೂಡ ನಿಮಗೆ ಪ್ರಾಮಾಣಿಕವಾಗಿ ನಿಮಗೆ ಕಾಳಜಿ ಇದ್ದರೆ, ನಿಮಗೆ ಮನಸ್ಸಿದ್ದರೆ ಇವಾಗಲೂ ಕೂಡ ಇದರಲ್ಲೂ ಕೂಡ ಒಂದು ಒಳ್ಳೆಯ ಕೆಲಸ ಮಾಡಬಹುದು.
ವೈದ್ಯಕೀಯ ಕ್ಷೇತ್ರದಿಂದ ರಾಜಕೀಯ ಕ್ಷೇತ್ರ ಬರಬೇಕಾದ್ರೆ ಫ್ಯಾಮಿಲಿ ಸಪೋರ್ಟ್ ಹೇಗಿತ್ತು ಸರ್? ಏನು ಸಲಹೆ ಕೊಟ್ಟರು ನಿಮಗೆ ಈ ವಲಯಕ್ಕೆ ಬರಲಿಕ್ಕೆ?
ಅಲ್ಲ, ಪ್ರಾರಂಭದಲ್ಲಿ ನಮ್ಮ ಮನೆಯವರು ಬೇಡ ಅಂತಲೇ ಹೇಳ್ತಾ ಇದ್ರು. ಸೊ ನಂತರ ಅದಕ್ಕೆ ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಯಾಕೆಂದರೆ ಯಾವುದೇ ಒಂದು ಹೊಸ ಕ್ಷೇತ್ರಕ್ಕೆ ನಾವು ವೈದ್ಯಕೀಯ ಕ್ಷೇತ್ರ ಬಿಟ್ಟು, ಯಾಕೆಂದರೆ ನಾನು ನನ್ನ ದೀರ್ಘಾವಧಿಯನ್ನು ಮುಗಿಸಿ ನನ್ನ ವಿಸ್ತರಣೆ ಅವಧಿಯನ್ನು ಮುಗಿಸಿ ಬಂದಿರೋದು. ನಾನು ನನ್ನ ಅವಧಿಯಲ್ಲಿ ಮಧ್ಯ ಮೊಟಕುಗೊಳಿಸಿ ಬಂದಿಲ್ಲ. ನಾನು ರಾಜಕೀಯ ಕ್ಷೇತ್ರಕ್ಕೆ ಬಂದಿರೋದು ನನ್ನ ಅವಧಿ ಮತ್ತು ವಿಸ್ತರಣೆ ಅವಧಿಯನ್ನು ಮುಗಿಸಿ ಬಂದಿರೋದು. ಸೊ ಈ ರೀತಿ ಕ್ರಾಸ್ ಓವರ್ ಆಗುವಾಗ ಏನು particularly from medical field to political field cross over ಮಾಡೋಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಹಲವಾರು ಸಲಹೆಗಳನ್ನು ಕೇಳಬೇಕಾಗುತ್ತೆ, ಆಲೋಚಿಸಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಒಂದು 2-3 ವಾರ ತೆಗೆದುಕೊಂಡ್ವಿ. ನಂತರ ದೃಢ ನಿರ್ಧಾರ ಮಾಡಿ ಇವಾಗ ನಾವು ಸ್ಪರ್ಧೆ ಮಾಡ್ತಾಯಿದ್ದೀವಿ.
ಹೈಕಮಾಂಡ್ ನಾಯಕರನ್ನು, ಬಿಜೆಪಿ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿದ್ರಿ, ಏನು ಸಲಹೆ ಏನು ಸಿಕ್ಕಿದೆ ಸರ್ ಅಲ್ಲಿ?
ಇಲ್ಲ, ಇದು ಸೌಹಾರ್ದಿತ ಭೇಟಿ. ನಾನು ಪ್ರಧಾನಮಂತ್ರಿ ಅವ್ರನ್ನ ಭೇಟಿ ಮಾಡಿದೆ ಶಿವಮೊಗ್ಗದಲ್ಲಿ ಒಂದು ಪಬ್ಲಿಕ್ ಮೀಟಿಂಗಲ್ಲಿ. ಅವರು ಹೇಳಿದರು, ಒಳ್ಳೇದಾಗಲಿ, ಗುಡ್ ಲಕ್, ನಿಮಗೆಲ್ಲ ಒಳ್ಳೆ ಫ್ಯೂಚರ್ ಇದೆ, ಆಲ್ the best ಅಂತ ಹೇಳಿದರು. ನಂತರ ನಮ್ಮ ಕೇಂದ್ರದ ಗೃಹ ಮಂತ್ರಿಯವರನ್ನು ಭೇಟಿ ಮಾಡಿದ್ದೆ, ಅಮಿತ್ ಶಾ ಅವರು. ಅವರು ಕೂಡ ಹೇಳಿದರು, ಡಾಕ್ಟರ್ ಆಲ್ the best. ಅಂದರೆ ಸೌಹಾರ್ದಿತ ಭೇಟಿ. ಯಾಕೆಂದರೆ ಟಿಕೆಟ್ ಅನೌನ್ಸ್ ಆದಮೇಲೆ ನಾವು ಭೇಟಿ ಮಾಡಿ ಅವರಿಗೆ ಧನ್ಯವಾದವನ್ನು ಹೇಳುವಂಥದ್ದು ಒಂದು ನಮ್ಮ ಸಂಪ್ರದಾಯ.
ಮತ್ತೊಂದು ಕಡೆ ಮಾಜಿ ಪ್ರಧಾನಿ ದೇವೇಗೌಡರು, ನಿಮ್ಮ ಮಾವನವರು, ಅವರ ಒಂದು ಸಲಹೆ ಏನು ಸರ್ ನೀವು ರಾಜಕೀಯ ಬರೋದಕ್ಕೆ?
ಅಲ್ಲ, ಅವರು ಪ್ರಾರಂಭದಲ್ಲಿ ಹೇಳಿದರು, ಯಾಕೆಂದರೆ ನೀವು ದೀರ್ಘವಾಗಿ ಈ ಹೃದ್ರೋಗ ಚಿಕಿತ್ಸಾ ಕ್ಷೇತ್ರದಲ್ಲಿ ತಮ್ಮನ್ನು ಅರ್ಪಣೆ ಮಾಡ್ಕೊಂಡಿದ್ದೀರ, you have dedicated yourself to this profession, so ನೋಡಿ, ಯೋಚನೆ ಮಾಡಿ ಅಂತ ಹೇಳಿದರು. ಯಾಕೆಂದರೆ ದೊಡ್ಡವರ ಮಾತಲ್ಲಿ ಅರ್ಥ ಕೂಡ ಇದೆ. ನಂತರ ಈ ಜನರ ಒತ್ತಾಯದ ಮೇರೆಗೆ, ಹಲವಾರು ನಮ್ಮ ಸಂಘಟನೆಗಳ ಒತ್ತಾಯದ ಮೇರೆಗೆ ನಂತರ ಅವರು ಕೂಡ ಹೇಳಿದರು, ಆಯಿತು ಒಳ್ಳೆಯದಾಗಲಿ, ಸೊ ನಿಮಗೆ ಉತ್ತಮವಾದಂಥ ಭವಿಷ್ಯ ಸಿಗಲಿ ಅಂತ ಹೇಳಿದ್ದಾರೆ.
ಇದಿಷ್ಟು Dr Manjunath ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಎಲ್ ಎನ್ ಸ್ವಾಮಿ, TV5 Bengaluru.